ಎಲ್ರು ಹೇಳೋ ಥರ ಇದು ಹಾಂಟೆಡ್ ಅನ್ಸುತ್ತಾ?
ಆಕ್ಚುಲಿ ನಿಮ್ಮ ಸಿನಿಮಾ ಕತೆ ಏನು?
ನಮ್ಮ ಪಿಕ್ಚರಲ್ಲಿ ನಿಧಿನ ಆ ದೆವ್ವ ಕಾಯ್ತಾ ಇರುತ್ತೆ.
ಎಲ್ರಿಗೂ ನಮಸ್ತೆ. ಕಾರ್ಯಕ್ರಮಕ್ಕೆ ಬಂದಿರುವಂತಹ ಎಲ್ಲ ಮಾಧ್ಯಮ ಮಿತ್ರರಿಗೆ, ನಮ್ಮ ಸಿನಿಮಾ ತಂಡದ ಸದಸ್ಯರಿಗೆ, ಹಾಗೆ ನನ್ನ ಸ್ನೇಹಿತರಿಗೆ ಎಲ್ಲರಿಗೂ ಅಷ್ಟೇ ಸ್ವಾಗತ. ಈ 2025ನ ಮೊದಲನೇ ಹಿಟ್ ಸಿನಿಮಾ ನಿರ್ಮಾಪಕನಾಗಿರೋದಕ್ಕೆ ತುಂಬ ಖುಷಿ ಆಗ್ತಾ ಇದೆ. ಮೊದಲನೇದಾಗಿ ಬಿಡುಗಡೆ ಆಗೋದಕ್ಕೆ ಕಾರಣ ಶರಣ್ ಸರ್ ಅವರ ಒಂದು ಪ್ರೋತ್ಸಾಹ. ಅದು ಯಾವುದೇ ಹಂತದಲ್ಲಾಗ್ಬೋದು, ಏನಿದೆ, ನಾನಿದ್ದೀನಿ ಸರ್ ನಿಮ್ಮ ಮುಂದೆ, ರಿಲೀಸ್ ಮಾಡೋಣ. ಇವತ್ತಿರುವಂಥ ಒಂದು ಇಂಥ ಕೆಟ್ಟ ಪರಿಸ್ಥಿತಿ, ಚಿತ್ರರಂಗ ತುಂಬಾ ಕಷ್ಟ ಇದೆ, ಅಂಥ ಟೈಮಲ್ಲಿ ಶರಣ್ ಸರ್ ನಾನಿದ್ದೀನಿ ಸರ್, ಮುಂದುವರಿರಿ, ಬೇರೆ ಏನಿದೆಯೋ ನಿಮ್ಮ ಬೇರೆ ಕೆಲಸಗಳು ಮುಂದುವರಿಸಿ ಅಂದರು. ಸಿನಿಮಾ ರಿಲೀಸ್ ಆಗಿದೆ, ದೊಡ್ಡ ಮಟ್ಟದಲ್ಲಿ ನನಗೂ ಹೆಸರು ಬಂದಿದೆ ಸರ್. ಖಂಡಿತ ನಿಮ್ಗೆ ಯಾವತ್ತೂ ಆಭಾರಿ ಆಗಿರ್ತೀನಿ sir. Thank you sir, thank you so much sir.
ಎಲ್ಲರಿಗೂ ನಮಸ್ಕಾರ. ನನಗೊಂದು ತುಂಬ ದೊಡ್ಡ ಚಾಲೆಂಜ್ ಕೊಟ್ಬಿಟ್ರು ಇವರು, ಬರೀ ಎರಡು ಮಾತಲ್ಲಿ ಮುಗಿಸಿ ಅಂತ. ದೇವರಾಣೆ ನನಗೆ ಹೆಂಗ್ರಿ ಎರಡು ಮಾತಲ್ಲಿ ಮುಗಿಸೋಕ್ಕಾಗತ್ತೆ? ಖಂಡಿತ ಅದಕ್ಕೆ ಹೇಳಿದ್ದು. ತುಂಬ thanks. ಇಷ್ಟು ಮಾತ್ರ ಸಾಕಾಗ್ತಾ ಇಲ್ಲ ನನಗೆ. ಆದರೂ ಕೂಡ ಇವತ್ತು ನಮ್ಮ ನಟ ನಟಿಯರು ಮತ್ತು ಡೈರೆಕ್ಟರ್ ಆಗಿರ್ಬೋದು, ನಮ್ಮ ನಿರ್ಮಾಪಕರಾಗಿರ್ಬೋದು, ಇವರನ್ನು ಬಿಟ್ಟು ನಿಜವಾದ ಹೀರೋಸ್ ನಮ್ಮ ಆಲ್ ಟೆಕ್ನಿಷಿಯನ್ಸ್ ಬಂದಿದ್ದಾರೆ ಇವತ್ತು. ಇದಕ್ಕೆ ಇವತ್ತು ನಿಜವಾದ ನಿಜವಾದ ಸೆಲೆಬ್ರೇಷನ್ ನಮಗೆ ತುಂಬ ಸ್ಪೆಷಲ್ ಅನ್ನಿಸ್ತಾ ಇರೋದು ಏನಕ್ಕೂ ಅಂತಂತಂದರೆ, ನಿಜವಾದ ಹೀರೋಸು ಇವತ್ತು 25 ದಿವಸ ಇವತ್ತಿಲ್ಲಾಗಿದೆ ಅಂತ ಅನ್ನೋದಾಯಿತು ಅಂತಂದರೆ, ಅದರ ಪಿಲ್ಲರ್ ಪೋಲ್ ಮತ್ತು ಅದರ ಬ್ಯಾಕ್ ಬೋನ್ ಮತ್ತು ಅದರ ನಿಜವಾದ ತುಂಬ ದೊಡ್ಡ ಕಾಂಟ್ರಿಬ್ಯೂಷನ್ 25 ದಿವಸದ ಈ ಸಿನಿಮಾಗೆ ಅಂತ ಅನ್ನೋದಾಯಿತು ಅಂದರೆ, ಇದೆಲ್ಲ ಅವ್ರಿಗೆ ಸೇರಬೇಕಾದಂಥ ಕ್ರೆಡಿಟ್ಸು.
ಛೂ ಮಂತರ್. First of all, congratulation on your wonderful success. 25 ದಿನ ಅಷ್ಟು ಸುಲಭವಾಗಿ ಓಡೋಲ್ಲ. ಅಷ್ಟು ಚೆನ್ನಾಗಿ ಓಡಿದ್ರೂ ಇಷ್ಟರ ಮಟ್ಟಕ್ಕೆ ಫಂಕ್ಷನ್ ಮಾಡಿ ಶೀಲ್ಡ್ ಎಲ್ಲ ಕೊಟ್ಟು ಇಡೀ ಟೀಮ್ಗೆ ಒಂದು ಪ್ರೋತ್ಸಾಹ ಕೊಡುವಂಥ ಕಾರ್ಯಕ್ರಮನ ಬಹಳಷ್ಟು ಜನ ಮಾಡಲಿಕ್ಕೆ ಬಯಸಲ್ಲ, ಬಟ್ ನೀವು ಮಾಡಿದ್ದೀರಾ, ನಿಮ್ಗೆ ಒಳ್ಳೇದಾಗಲಿ. ಶರಣ್ ಸರ್ಗೂ ನನಗೂ ಬಹಳ ಹಳೆ ನಂಟು, ಬಹಳ ಇಷ್ಟಪಡ್ತೀನಿ ಅವ್ರನ್ನ. ನನಗೆ ಅವ್ರ ಪರ್ಫಾರ್ಮೆನ್ಸ್ ಅಂದರೆ ತುಂಬ ಇಷ್ಟ. ಆಮೇಲೆ ಅವ್ರ ಡಬ್ಬಿಂಗ್ ಮಾತಾಡೋ ಸ್ಟೈಲ್ ಬಹಳ ಇಷ್ಟ, ಅವ್ರ ನಾಟಿನೆಸ್ ತುಂಬ ಇಷ್ಟ. ಅವ್ರ ಜೊತೆ ಎಲ್ಲ ನಾವು ಆವಾಗೆಲ್ಲ ಒಟ್ಟಿಗೆ ಕೆಲಸ ಮಾಡಿದ್ದೀವಿ and we've had some great experience. ಇವತ್ತು ಅವರ ಮತ್ತೊಂದು ಸಿನಿಮಾ ಛೂ ಮಂತರ್ 25 ದಿನ ಕಂಪ್ಲೀಟ್ ಮಾಡಿ ಎಲ್ಲ ಕಡೆ ಬಹಳಷ್ಟು ಒಳ್ಳೆ ಪ್ರಶಂಸೆ ತಗೊಂಡಿರೋ ಈ ಸಿನಿಮಾ ನಿಮ್ಗೆ ಒಳ್ಳೇದಾಗಲಿ. ಅದಿತಿ ಪ್ರಭುದೇವರು ನನ್ನ dear friend, dear wife, <laughs> we are family friends. ಅಮ್ಮ, ನಿಮ್ಗೆ ಒಳ್ಳೇದಾಗಲಿ. Congratulations again. God bless the entire team, everybody. You all have done a wonderful job. ನಮ್ಮ ಮೇಘನವರು ಇದ್ದಾರೆ and I wish you guys all the very best. ನಿರ್ಮಾಪಕರಿಗೆ ಒಳ್ಳೇದಾಗಲಿ.
ನಮಸ್ಕಾರ ಎಲ್ರಿಗೂ. ಖುಷಿ ಇದೆ, ಮುರಳಿ ಅವರು ಇದು ಕೊಟ್ಟರು ಅಂತ ತುಂಬ ಖುಷಿ ಇದೆ ನನಗೆ. Really, it means a lot to me. ಛೂ ಮಂತರ್ 25ನೇ ದಿನ ಇವತ್ತು. ನಾನು ನಿಜ ಹೇಳ್ತೀನಿ, ಅಲ್ಲಿ ಕೂತ್ಕೊಂಡು ಎಲ್ಲರ ಮುಖ ನೋಡ್ತಿದ್ನಲ್ವಾ, ಪ್ರತಿಯೊಬ್ಬರು ನಮ್ಮ ಸಿನಿಮಾಲಿ ಯಾರು ವರ್ಕ್ ಮಾಡಿದ್ದಾರೆ ಎಲ್ಲರೂ ನೋಡಿಬಿಟ್ಟು ಅವ್ರಿಗೋಸ್ಕರ ಮನ್ಸಿಂದ ಚಪ್ಪಾಳೆ ಹೊಡಿತಾ ಇದೆ, because I was feeling so happy to see all the people who are work behind the scenes. ಎಷ್ಟು ಖುಷಿ ಆಗ್ತಿದೆ ಅಂದರೆ, and no, really, the real heroes, Sharan sir ಹೇಳ್ದಂಗೆ ನಮ್ಮ ಟೆಕ್ನಿಷಿಯನ್ಸು. ಇದು ಹಾರರ್ ಫಿಲ್ಮು, ಕಾಮಿಡಿ ಫಿಲ್ಮ್ ಹೌದು, ಬಟ್ ಈ ಒಂದು ಜಾನ್ರಾ ಅಲ್ಲಿ ಟೆಕ್ನಿಕ್ಯಾಲಿಟಿ ತುಂಬ ಇಂಪಾರ್ಟೆಂಟ್ ಆಗುತ್ತೆ. So you guys are the real heroes, really.
ಛೂ ಮಂತರ್ ಸಿನಿಮಾದ ಎರಡನೇ ಫಂಕ್ಷನ್. ನಿಜ ನಾನು ಅದನ್ನೇ ಹೇಳ್ತಿರ್ತೀನಿ ತರುಣ್ ಸರ್ಗೆ, ಸರ್ ಮಾತೆ ಹೊಳಿತಾ ಇಲ್ಲ ನನಗೆ, ಯಾಕೆ ಅಂತ ಗೊತ್ತಿಲ್ಲ ಅಂತ. ಬಟ್ ಇವತ್ತು ನಮ್ಮ ಛೂ ಮಂತರ್ ಸಿನಿಮಾ 25 ದಿನದ ಸಂಭ್ರಮದಲ್ಲಿದ್ದೀವಿ. ಅದಕ್ಕೆ ನೀವೆಲ್ಲರೂ ಕಾರಣ. ಸುಮಾರು ಸಲ ಹೇಳಿದ್ದೀವಿ, ಪ್ರಮೋಷನ್ ಅಂತ ನಾವು ದುಡ್ಡು ಕೊಟ್ಟು ಮಾಡಿಸೋದೇ ಬೇರೆ, ಅವರೇ ಪ್ರೀತಿಯಿಂದ ಸಿನಿಮಾ ಚೆನ್ನಾಗಿದೆ, ಈ ಸಿನಿಮಾ ಚೆನ್ನಾಗಿ ಆಗಬೇಕು ಅಂತ ಹೇಳಿ ಅವರೇ ಪ್ರೀತಿಯಿಂದ ನಮಗೆ ಪ್ರೋತ್ಸಾಹ ಮಾಡೋದು ಬೇರೆ. ನಮಗೆ ಈ ಥರದ ಜನಗಳ ಸಂಖ್ಯೆ ಬಹಳ ಇತ್ತು. ನಾನು ಈ ಸಂದರ್ಭದಲ್ಲಿ ತರುಣ್ ಸರ್ಗೆ ತುಂಬ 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 thanks ಹೇಳಕ್ಕೆ ಇಷ್ಟಪಡ್ತೀನಿ, ಆ್ಯಂಡ್ ಈವನ್ ಮಾನಸ ಅವ್ರಿಗೆ. ಸೊ ನಾನು ನೋಡಿದಂತಹ ಬೆಸ್ಟ್ ಕಪಲಲ್ಲಿ ಇವರು ಒಬ್ರು. Because couple ಅಂದ ತಕ್ಷಣ ಸುಖದಲ್ಲಷ್ಟೇ ಅಲ್ಲ, ಕಷ್ಟದಲ್ಲೂ ಕೂಡ, ಸಾಧನೆಯಲ್ಲೂ ಕೂಡ, ಕೆಲಸದಲ್ಲೂ ಕೂಡ ಜೊತೆಯಾಗಿರೋದಿದೆಯಲ್ಲ, ನಿಜವಾಗ್ಲೂ ಬೇರೆಯವ್ರಿಗೆ, ತುಂಬ ಜನಕ್ಕೆ ಇನ್ಸ್ಪೈರಿಂಗ್ ಅಂತ ಹೇಳ್ಬೋದು. ಸೊ ಈ ಕಪಲಿಂದ ಒಂದು ಬ್ಯೂಟಿಫುಲ್ ಸಿನಿಮಾ 2025ಕ್ಕೆ ಕನ್ನಡ ಚಿತ್ರರಂಗಕ್ಕೆ ಸಿಕ್ಕಿದೆ. ಹಾಗೆಯೇ ನವನೀತ್ ಸರ್, ಅವ್ರಿಗೆ ಯಾವಾಗಲೂ ಚಂದ. ನವನೀತ್ ಸರ್ ಅಂತೂ ಬರ್ತಾ ಬರ್ತಾ ಹ್ಯಾಂಡ್ಸಮ್ ಆಗ್ತಿದ್ದಾರೆ. ಅವರೇನು ಕರ್ಮ ಟೂಲ್ ಅವರೇ ಹೀರೋ ಆಗಬೇಕು ಅಂತಿದಾರೋ ಏನೋ ಗೊತ್ತಿಲ್ಲ. So thank you Navneet sir, ಒಂದು ಕಂಫರ್ಟ್ ಝೋನಲ್ಲಿ ಇಟ್ಟಿದ್ರಿ ನಮ್ಮೆಲ್ರಿಗೂ. ನನಗೆ ಕ್ಲಾರಾ ಪಾತ್ರ ಕೊಟ್ಟಿದ್ದಕ್ಕೆ ನಾನು ಯಾವಾಗಲೂ ನಿಮಗೆ ಋಣಿಯಾಗಿರ್ತೀನಿ.